ಬೆಂಗಳೂರು ರಸ್ತೆಗಳ ಬಗ್ಗೆ ನೀವು ಯಾರನ್ನಾದ್ರೂ ಕೇಳಿದ್ರೆ ಅಯ್ಯೋ ರಸ್ತೆ ಗುಂಡಿಗಳ ಹಾವಳಿ ಎಂದು ಉದ್ಗಾರ ತೆಗಿತಾರೆ. ಆದ್ರೆ ಬೆಂಗಳೂರಿಗೆ ಗುಂಡಿ ರಸ್ತೆಗಳು ಸಿಟಿ ಅನ್ನೋ ಸ್ಥಾನವನ್ನ ಮಂಗಳೂರು ಕಿತ್ಕೊಂಡಿದೆ. ಮಂಗಳೂರಿನ ರಸ್ತೆ ಗುಂಡಿಗಳನ್ನ ನೋಡಿದ್ರೆ ಬೆಂಗಳೂರು ಜನ ಸಮಾಧಾನ ಮಾಡಿಕೊಳ್ಬೋದು. ಸಿಲಿಕಾನ್ ಸಿಟಿ ಜನಪ್ರತಿನಿಧಿಗಳು ಮಂಗಳೂರನ್ನ ತೋರಿಸಿ ಸಮರ್ಥನೆ ಮಾಡಿಕೊಂಡ್ರು ಕೂಡ ಅಚ್ಚರಿ ಇಲ್ಲ. ಸಾರ್ವಜನಿಕರು ಗುಂಡಿ ಬಳಿ ಸೆಲ್ಫಿ ತೆಗೆದುಕೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಶಾಸಕ ಆರ್ ವಿ ದೇವರಾಜ್ ಕುಟುಂಬದ ಆಪ್ತರು ಎಂದು ಹೇಳಿಕೊಂಡು ವಂಚನೆ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಮಾಜಿ ಶಾಸಕ ಆರ್ ವಿ ದೇವರಾಜ್ ಪತ್ನಿಯ ಪರಿಚಯಸ್ಥೆ ಎಂದು ಹೇಳಿಕೊಂಡು ದಂತ ವೈದ್ಯೆ ಶ್ರೀದೇವಿ ಹಾಗೂ ಆಕೆಯ ಗಂಡ ಸದಾಶಿವ ನೂರಾರು ಜನರಿಂದ ಹಣವನ್ನ ಪಡೆದು ವಂಚಿಸಿರುವುದು ಬೆಳಕಿಗೆ ಬಂದಿದೆ. ಬಸವನಗುಡಿ ಬಳಿ ಶ್ರೀದೇವಿ ಕ್ಲಿನಿಕ್ ಇಟ್ಕೊಂಡಿದ್ದಂತ ಶ್ರೀದೇವಿ ಹಾಗೂ ಸದಾಶಿವ ಕಳೆದ ಮೂವತ್ತು ವರ್ಷಗಳಿಂದ ಮಮತಾ ದೇವರಾಜ್ಗೆ ಆಪ್ತರು. ಆರ್ ವಿ ದೇವರಾಜ್ ಬಳಿ ಕೆಲಸವನ್ನ ಮಾಡಿಸಿಕೊಡುವುದಾಗಿ ಹೇಳಿ ದುಡ್ಡನ್ನ ವಸೂಲಿ ಮಾಡಿದ್ದಾರೆ ಎಂದು ದೂರಲಾಗಿದೆ. ಕಲಾಸಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಮಮತಾ ದೇವರಾಜ್ ವಿರುದ್ಧ ಅಂದ್ರೆ ದೂರನ್ನ ದಾಖಲಿಸಲಾಗಿರುವಂತದ್ದು. ಪ್ರಕರಣ ದಾಖಲಾಗ್ತಿದ್ದಂತೆ ನಾಪತ್ತೆ ಆಗಿರುವಂತಹ ಇಬ್ಬರು ಆರೋಪಿಗಳನ್ನ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ಸರ್ಕಾರಕ್ಕೆ ಇಂದು ಶತದಿನೋತ್ಸವದ ಸಂಭ್ರಮ. ಬರಗಾಲ, ಪ್ರವಾಹ, ಕೇಂದ್ರದ ಅಸಹಕಾರ, ಸ್ವಪಕ್ಷೀಯರ ಕಾಲೆಳೆತ, ಉಪಚುನಾವಣೆಯಲ್ಲಿ ಗೆದ್ದು ಅಧಿಕಾರ ಉಳಿಸಿಕೊಳ್ಳುವಂತ ಅನಿವಾರ್ಯತೆಯ ನಡುವೆಯೂ ಸರ್ಕಾರ ಇಂದು ನೂರು ದಿನಗಳನ್ನ ಪೂರೈಸ್ತಾ ಇದೆ. ಹಾಗಿದ್ರೆ ಈ ನೂರು ದಿನಗಳಲ್ಲಿ ಸರ್ಕಾರ ಎದುರಿಸಿದಂತ ಸವಾಲುಗಳೇನು, ಯಾವ ಯೋಜನೆಗಳನ್ನ ಜಾರಿ ಮಾಡಿದೆ ಎಂಬುದರ ರಿಪೋರ್ಟ್ ಇಲ್ಲಿದೆ ನೋಡಿ.
ಸರ್ಕಾರದಿಂದ ಸಾವಿರದ ಐನೂರು ಕೋಟಿ ಬಿಡುಗಡೆ, ರಾಜ್ಯ ಸರ್ಕಾರದಿಂದ ಆರು ಸಾವಿರದ ನಾನ್ನೂರ ಐವತ್ತು ಕೋಟಿ ಬಿಡುಗಡೆ. ಈವರೆಗೆ ಇಲಾಖಾವಾರು ಐದು ಸಾವಿರದ ಐನೂರು ಕೋಟಿ ಬಿಡುಗಡೆ. ಡಿಸಿಗಳ ಪಿಡಿ ಅಕೌಂಟ್ನಲ್ಲಿ ಸಾವಿರದ ನೂರ ಎಂಬತ್ನಾಲ್ಕು ಕೋಟಿ. ನೇಕಾರರು ಹಾಗೂ ಮೀನುಗಾರರ ಸಾಲ ಮನ್ನಾ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳಿಗೆ ಹಣ, ಕೃಷ್ಣ ಮೇಲ್ದಂಡೆ ಮೂರನೇ ಹಂತದ ಯೋಜನೆಗಳ ಕಾಮಗಾರಿ ಚುರುಕು, ಮಹದಾಯಿ ಯೋಜನೆಗೆ ಕೇಂದ್ರದಿಂದ ಒಪ್ಪಿಗೆ, ಉಚಿತ ಮದುವೆ ಭಾಗ್ಯ, ಆಶಾ ಕಾರ್ಯಕರ್ತೆಯರಿಗೆ ಗೌರವಧನ ಹೆಚ್ಚಳ. ಇನ್ನು ಸರ್ಕಾರದಿಂದ ನಲವತ್ತೊಂಬತ್ತು ಬರಪೀಡಿತ ತಾಲೂಕುಗಳು ಘೋಷಣೆಯಾಗಿವೆ. ಇಲ್ಲೂ ಪರಿಹಾರ ಕಾರ್ಯ ಚುರುಕಾಗಿದೆ. ಇದರ ಜೊತೆಗೆ ಬೆಂಗಳೂರಿನ ಕಸ ವಿಲೇವಾರಿ, ರಸ್ತೆ ಅಭಿವೃದ್ಧಿ, ಸಂಚಾರ ನಿಯಂತ್ರಣಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ. ಅಲ್ಲದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲೂ ಕೂಡ ಸರ್ಕಾರ ವಿಶೇಷವಾದ ಕ್ರಮವನ್ನ ವಹಿಸಿದೆ. ಈ ನೂರು ದಿನಗಳಲ್ಲಿ ಸರ್ಕಾರ ಇಷ್ಟು ಕಾರ್ಯಕ್ರಮಗಳನ್ನ ಮಾಡಿದೆ. ಇದೀಗ ನೂರು ದಿನದ ಸಂಭ್ರಮಕ್ಕೆ ಸಾಕ್ಷಿಯಾಗ್ತಾ ಇದೆ. ಈಗಾಗಲೇ ಸರ್ಕಾರ ಜಾರಿಗೆ ತಂದ ಕಾರ್ಯಕ್ರಮಗಳು ಹಾಗೂ ನೆರೆಗೆ ಸರ್ಕಾರ ಮಾಡಿದ್ದ ಕ್ರಮದ ಬಗ್ಗೆ ಕಿರು ಹೊತ್ತಿಗೆ ಕೂಡ ತಯಾರು ಮಾಡಲಾಗ್ತಿದೆ. ಆ ಕಿರು ಹೊತ್ತಿಗೆಯನ್ನ ನವೆಂಬರ್ ಐದರಂದು ಬಿಡುಗಡೆ ಮಾಡಲು ಕೂಡ ಸರ್ಕಾರ ಸಜ್ಜಾಗಿದೆ. ಈ ಮೂಲಕ ಬೈ ಎಲೆಕ್ಷನ್ಗೆ ರೆಡಿಯಾಗ್ತಿದ್ದಾರೆ C M B S Y. Krishna G V, news eighteen Kannada, Bengaluru.
ಈ ವರ್ಷದ ಮಹಾಮಳೆ ಕೇವಲ ಜನಜೀವನವನ್ನಷ್ಟೇ ಅತಂತ್ರಗೊಳಿಸಿಲ್ಲ, ಜನರು ನದಿ ಹಳ್ಳ ಕೊಳ್ಳಗಳನ್ನ ದಾಟದಂತಹ ಸ್ಥಿತಿಗೆ ತಂದಿಟ್ಟಿದೆ. ಜಲರಾಕ್ಷಸನ ಅಟ್ಟಹಾಸಕ್ಕೆ ಸೇತುವೆಗಳು ಕೇವಲ ಶೇಕ್ ಆಗಿಲ್ಲ, ಸಂಪರ್ಕ ಕೊಂಡಿಗಳನ್ನೇ ನಾಮಾವಶೇಷ ಮಾಡಿದೆ. ಎಂತ ಮಳೆ ಗಾಳಿಗೂ ಕೂಡ ಜಗ್ಗದ ಬಗ್ಗದ ಸೇತುವೆಗಳು ಕಸ ಕಡ್ಡಿಯಂತೆ ಹರಿದು ಹೋಗಿವೆ. ಹಾಗಾದ್ರೆ ಹೇಗಿವೆ ಅಂತ ಹೇಳ್ತೀರಾ ಮಲೆನಾಡ ಸೇತುವೆಗಳು, ಸಂಪರ್ಕ ಕೊಂಡಿಗಳು? ಈ ಸ್ಟೋರಿ ನೋಡಿ.
ಈ ಬಾರಿಯ ಮಹಾಮಳೆಗೆ ಮಲೆನಾಡು ಭಾಗದಲ್ಲಿ ಹದಿನೈದಕ್ಕೂ ಹೆಚ್ಚು ಸೇತುವೆಗಳು, ಕಿರು ಸೇತುವೆಗಳು, ಕಾಲು ಸಂಕಗಳು ತೇಲಿ ಹೋಗಿವೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಮಾಳಿಗನಾಡು, ಬಂಕೇನಹಳ್ಳಿ, ಹೊಯ್ಸಳಲು, ಮುದ್ರೆಮನೆ, ಹೊಕ್ಕಳ್ಳಿಕೊಪ್ಪ ಸೇರಿದಂತೆ ಹಲವೆಡೆ ಸೇತುವೆಗಳೇ ಮಾಯ. ಅಳಿದುಳಿದಿರೋ ಸೇತುವೆಗಳು ಬಿರುಕು ಬಿಟ್ಟು ಅವನತಿಯ ಅಂಚಿನಲ್ಲಿವೆ. ಇದೀಗ ಮಳೆ ಬಿಡುವು ಕೊಟ್ಟರೂ ಸೇತುವೆಗಳ ದುರಸ್ತಿ ನಡೀತಿಲ್ಲ. ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಸಿಟ್ಟಲ್ಲಿದ್ದಾರೆ.
ಇದು ನಮ್ಮ ಊರಲ್ಲಿ ಒಂದು ಹದಿನೈದು ಕುಟುಂಬ ಇದ್ದಾರೆ, ಮತ್ತು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಂದು ಸಾವಿರ ಕುಟುಂಬಗಳಿದ್ದಾವೆ. ಬೇರೆ ಹಳ್ಳಿಗಳಿಗೆಲ್ಲ ಲಿಂಕ್ ಆಗುತ್ತೆ. ಹೀಗೆ ಸ್ಟ್ರೈಟಾಗಿ ಹೋದರೆ ಚೇಗಿ ಕಡೆಯಿಂದ ದೇವ್ರ ಮನೆ ಕೂಡ ಹೋಗ್ಬೋದು.
ಎಲ್ಲರಿಗೂ ಈಗ ಬೇರೆ ಬೇರೆ ರಸ್ತೆಗಳನ್ನ ಹುಡ್ಕೊಂಡು ಹೋಗ್ಬೇಕಾಗಂಥ ಪರಿಸ್ಥಿತಿ ಬಂದಿದೆ ಈಗ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಗಮನ ಕೊಟ್ಟು ಅಟ್ಲೀಸ್ಟ್ ಒಂದು ಟೆಂಪ್ರರಿ ರಸ್ತೆ, ದೊಡ್ಡ ರಸ್ತೆ, ದೊಡ್ಡ ಸೇತುವೆ ಆಗೋಕ್ಕೆ ಒಂದು ಎರಡು ವರ್ಷ ಖಂಡಿತ ಆಗುತ್ತೆ, ಆದರೆ ಒಂದು ಟೆಂಪ್ರರಿ ರಸ್ತೆ ಒಂದು ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ರಾಷ್ಟ್ರೀಯ ಹೆದ್ದಾರಿ ಇಪ್ಪತ್ತೇಳರಲ್ಲಿ ಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ಬಾಳೆಹೊನ್ನೂರು ಸೇತುವೆಯು ಬಿರುಕು ಬಿಟ್ಟಿದೆ. ಕಡೂರು, ತರೀಕೆರೆ ತಾಲೂಕಿನಲ್ಲೂ ಇದೇ ದುಸ್ಥಿತಿ. ಸೇತುವೆಗಳನ್ನ ಕಳ್ಕೊಂಡು ಜನ ಪರದಾಡ್ತಿದ್ದಾರೆ. ಜಿಲ್ಲಾಡಳಿತ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಜನರು ಹಿಡಿಶಾಪ ಹಾಕ್ತಿದ್ದಾರೆ.
ಇಲ್ಲ, ಏನಿಲ್ಲ. ಯಾವುದೋ ಒಂದೆರಡು ಇದು ಮಾಡಿದ್ದಾರೆ, ಇದುವರೆಗೆ ಯಾರು ಸರಿ ಏನು ಮಾಡಿಲ್ಲ, ಅಲ್ಲೇ ಬಿದ್ದಿದೆ ಎಲ್ಲ. ತುಂಬಾ ತೊಂದರೆ ಆಗಿದೆ ನಮಗೆ. ಪದೇ ಪದೇ ಏನು ಎಷ್ಟು ಯಾರ ಹತ್ರ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವ್ರು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬಂದು ಹೇಳ್ತಾರೆ, ಇದುವರೆಗೆ ಏನೂ ಮಾಡಿಲ್ಲ.
ಅತ್ತ ಅತಿವೃಷ್ಟಿ ಸೃಷ್ಟಿಸಿದ ಅನಾಹುತಕ್ಕೆ ಉತ್ತರ ಕರ್ನಾಟಕ ಭಾಗದ ರೈತರು ಬೆಳೆದಿದ್ದ ಬೆಳೆಗಳೆಲ್ಲ ಸರ್ವನಾಶವಾಗಿವೆ. ಹುಬ್ಬಳ್ಳಿ, ಕುಂದಗೋಳ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ಶೇಂಗಾ, ಈರುಳ್ಳಿ, ಹತ್ತಿ, ಮೆಣಸಿನಕಾಯಿ ಬೆಳೆಗಳು ಸಂಪೂರ್ಣ ನಷ್ಟವಾಗಿದೆ. ಸಾಲ ಮಾಡಿ ಬೆಳೆ ಬೆಳೆದಿದ್ದ ರೈತರೀಗ ಸಾಲ ತೀರಿಸಲಾಗದೆ ಪರಿತಪಿಸ್ತಾ ಇದ್ದಾರೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಎಲ್ಲಾ ಬೆಳೆ ನೀರು ಪಾಲಾಗಿದೆ. ಹೀಗಾಗಿ ಅನ್ನದಾತರು ಈಗ ಸರ್ಕಾರದತ್ತ ಸಹಾಯ ಹಸ್ತ ಚಾಚಿದ್ದಾರೆ. ಬೆಳೆ ನಷ್ಟದ ಪರಿಶೀಲನೆ, ವೈಜ್ಞಾನಿಕ ಬೆಂಬಲ ಬೆಲೆ, ಕನಿಷ್ಠ ಬೆಂಬಲ ಬೆಲೆ, ಖರೀದಿ ಕೇಂದ್ರಗಳನ್ನು ತೆರೆಯುವಂತೆ ರೈತರು ಮನವಿ ಮಾಡಿದ್ದಾರೆ. ಮಳೆ ಪ್ರವಾಹದ ನಡುವೆಯೂ ಅಳಿದುಳಿದಿರುವ ಅಲ್ಪ ಪ್ರಮಾಣದ ಬೆಳೆಗೆ ಸೂಕ್ತ ಬೆಲೆ ಸಿಗಬೇಕಿದೆ. ಸರ್ಕಾರ ಕೂಡಲೇ ನೆರವಿಗೆ ಧಾವಿಸಬೇಕು ಎನ್ನುವುದು ರೈತರ ಆಗ್ರಹ. ಚಿಕ್ಕಮಗಳೂರಿನಿಂದ ವೀರೇಶ್ ಜೊತೆ ಪರಶುರಾಮ್ ತಹಸೀಲ್ದಾರ್, news eighteen Kannada, Hubballi.
Kalaburagi ವಿಮಾನ ನಿಲ್ದಾಣದಿಂದ ಲೋಹದ ಹಕ್ಕಿ ಹಾರೋದಕ್ಕೆ ಕೊನೆಗೂ ಅನುಮತಿ ಸಿಕ್ಕಿದೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ವಿಮಾನ ಹಾರಾಟಕ್ಕೆ ಅನುಮತಿ ಕೊಟ್ಟಿದೆ. ಕಲ್ಯಾಣ ಕರ್ನಾಟಕದ ಜನತೆಗೆ ರಾಜ್ಯೋತ್ಸವದ ಉಡುಗೊರೆ ಸಿಕ್ಕಂತಾಗಿದೆ.
ಇರಲಿಲ್ಲ. ಕೊನೆಗೂ ಕೇಂದ್ರ ಸರ್ಕಾರದಿಂದ ಅನುಮತಿ ಸಿಕ್ಕಿದ್ದು ಜನತೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಡಿ ಜಿ ಸಿ ಏನು ಲೈಸೆನ್ಸ್ ನಿನ್ನೆ ಕೊಟ್ಟಿದ್ದೀವಿ, ಇಶ್ಯೂ ಮಾಡಿದ್ದೀವಿ. Hyderabad Karnataka Chamber of Commerce Industry ಅದನ್ನು ಸ್ವಾಗತ ಮಾಡ್ತದೆ. ಮತ್ತೆ ಆದಷ್ಟು ಬೇಗ ಇದನ್ನು ಫಂಕ್ಷನಲ್ ಮಾಡಿ ಆದಷ್ಟು ತ್ವರಿತಗತಿಯಲ್ಲಿ ಪಬ್ಲಿಕ್ ಸೇವೆ ಪ್ರಾರಂಭ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ. ಯಾಕಂತಂದ್ರೆ ನಮ್ಮ ಒಂದು ಪ್ರತಿಯೊಂದು ಡೆವಲಪ್ಮೆಂಟ್ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಒಂದು ಕನೆಕ್ಟಿವಿಟಿ ಇದರಿಂದ ಏನು ಮೇನ್ ಸಿಗ್ತಾ ಇತ್ತು ಅದು ಉಪಲಬ್ಧಿ ಆಗ್ತದೆ.
ಇದೇ ತಿಂಗಳಲ್ಲೇ ಪ್ರಧಾನಿ ಮೋದಿ ಅವರಿಂದ ವಿಮಾನ ನಿಲ್ದಾಣ ಉದ್ಘಾಟಿಸಿ ವಿಮಾನಯಾನಕ್ಕೆ ಚಾಲನೆ ನೀಡುವ ಉದ್ದೇಶವಿದೆ. ಕಲಬುರಗಿಯಿಂದ ದೆಹಲಿ, ಬೆಂಗಳೂರು ಹಾಗೂ ತಿರುಪತಿ ಮಾರ್ಗಗಳು ಅಂತಿಮಗೊಂಡಿವೆ. ಆದರೆ ಕಲಬುರಗಿಯಿಂದ ಹೈದರಾಬಾದ್, ಮುಂಬೈ ಮತ್ತು ಹುಬ್ಬಳ್ಳಿ ನಡುವೆಯೂ ವಿಮಾನ ಹಾರಾಟಕ್ಕೆ ಕ್ರಮ ಕೈಗೊಳ್ಳಬೇಕು ಎಂಬ ಆಗ್ರಹ ವ್ಯಕ್ತವಾಗಿದೆ.
ನಾವು ಹೈದರಾಬಾದ್ ರಾಜ್ಯದಾಗ ಇದ್ದವರು ಸುಮಾರು ಎರಡು ನೂರ ಇಪ್ಪತ್ತೈದು ಕಿಲೋಮೀಟರ್, ಒಂದೂರ ಐವತ್ತು ಕಿಲೋಮೀಟರ್, ನೂರ ಇಪ್ಪತ್ತೈದು ಕಿಲೋಮೀಟರ್ ನಮ್ಮ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ಈ ಬಳ್ಳಾರಿ ಈ ಭಾಗದ ಜನರಿಗೆ ನಮಗೆ ಹೈದ್ರಾಬಾದ್ ವಾಣಿಜ್ಯ ರಾಜಧಾನಿ, ನಮ್ಗೆ ಬೆಂಗಳೂರು ರಾಜಕೀಯ ರಾಜಧಾನಿ. ಆದ್ರೆ ನಮ್ಗೆ ವಾಣಿಜ್ಯ ರಾಜಧಾನಿ ಪ್ರತಿ ದಿವಸ ನಾವು ಹೆಚ್ಚಿಗೆ ಹೋಗ್ತೀವಿ, ಪ್ರತಿಯೊಂದಕ್ಕೂ ಹೈದರಾಬಾದ್ಗೆ ಹೋಗ್ತೀವಿ. ಅದಕ್ಕೆ ಹೈದರಾಬಾದ್ ನಮ್ಗೆ ಬಹಳ ಮುಖ್ಯ ಅದ. ಈಗ ಹಾರಾಟ ಆರಂಭ ಆಗ್ಯದ ಅಂದ್ರೆ ನಾವು ಖುಷಿ ಪಡ್ತೀವಿ.
ಕಲ್ಯಾಣ ಕರ್ನಾಟಕದ ಜನತೆಗೆ ರಾಜ್ಯೋತ್ಸವದ ಕೊಡುಗೆ ಸಿಕ್ಕಿದೆ. ಜನರ ಬಹುದಿನಗಳ ಕನಸು ನನಸಾಗಿದೆ.
Shivaram Asundi, news eighteen Kannada, Kalaburagi.